ಏಕಾಂಗಿತನ ನಿಮ್ಮ ನಿಜವಾದ ಶಕ್ತಿ. ನಮಸ್ಕಾರ ಸ್ನೇಹಿತರೆ, ಇಂದು ನಾನು ಏಕಾಂಗಿತನದ ಮಹತ್ವದ ಬಗ್ಗೆ ನಿಮಗೆ ಮಾತಾಡುತ್ತೇನೆ. ಈ ಜೀವನದಲ್ಲಿ ನಾವು ಹಲವಾರು ಹಂತಗಳನ್ನು ಎದುರಿಸುತ್ತೇವೆ. ಕೆಲವೊಮ್ಮೆ ಯಶಸ್ಸು, ಕೆಲವೊಮ್ಮೆ ಸೋಲು, ಕೆಲವೊಮ್ಮೆ ಗೆಳೆಯರೊಂದಿಗೆ ಸಂತೋಷ, ಮತ್ತು ಕೆಲವೊಮ್ಮೆ ಸಂಪೂರ್ಣ ಏಕಾಂಗಿತನ. ಆದರೆ ಒಬ್ಬರಾಗಿ ಇರುವುದು ಕೇವಲ ದುಃಖಕರ ಸಂಗತಿ ಅಲ್ಲ, ಅದು ನಿಮ್ಮ ಅಸಲಿ ಶಕ್ತಿ. ಏಕೆ ಒಬ್ಬರಾಗಿ ಇರಬೇಕು? ನೀವು ಒಬ್ಬರಿದ್ದರೆ, ನೀವು ನಿಮ್ಮನ್ನು ನೀವೇ ಗಂಭೀರವಾಗಿ ತೆಗೆದುಕೊಳ್ಳಬಹುದು. ಇತರರ ಅವಲಂಬನೆಯಿಂದ ಮುಕ್ತರಾಗಬಹುದು. ಎಲ್ಲರೂ ನಿಮಗೆ ಅರ್ಥ ಮಾಡಿಕೊಳ್ಳುವುದಿಲ್ಲ. ನಿಮಗೆ ಸಹಾಯ ಮಾಡುವವರಿರಬಹುದು, ಆದರೆ ಯಶಸ್ಸನ್ನು ಕಟ್ಟಿಕೊಳ್ಳುವುದು ನಿಮ್ಮ ಹೊಣೆ. ನೀವು ಒಬ್ಬರಿದ್ದಾಗ ನೀವು ನಿಮ್ಮ ಕನಸುಗಳತ್ತ ಸಂಪೂರ್ಣ ಗಮನಹರಿಸಬಹುದು. ಬೇರೆ ಯಾರಿಗಾದರೂ ತಲೆಕೆಡಿಸಿಕೊಳ್ಳಬೇಡಿ. ಒಬ್ಬರಾಗಿ ಇರುವಾಗ ನೀವು ಹೆಚ್ಚು ಶಕ್ತಿಶಾಲಿಯಾಗುತ್ತೀರಿ. ನೀವು ಯಾರ ಮೇಲೂ ಅವಲಂಬಿತನಾಗದೆ ಸ್ವತಂತ್ರವಾಗಿ ಬಾಳಲು ಕಲಿಯುತ್ತೀರಿ. ಕೆಲವೊಮ್ಮೆ ಜನ ನಿಮ್ಮನ್ನು ತೊರೆದು ಹೋಗಬಹುದು, ನಿಮಗೆ ಆಪ್ತರು ಇರಲಾರರು, ಆದರೆ ಅದಕ್ಕೆ ಮನಕಲುಷಿಯಾಗಬೇಡಿ. ಬದುಕಿನಲ್ಲಿ ಹಾದಿ ಹುಡುಕುವುದು ನಿಮ್ಮ ಹೊಣೆ. ನೀವು ಹೋರಾಡಿದರೆ, ನೀವು ಜಯ ಸಾಧಿಸುತ್ತೀರಿ. ಯಶಸ್ಸು ನಿಮ್ಮ ಕೈಯಲ್ಲಿದೆ. ನಾವು ಒಬ್ಬರಿದ್ದಾಗಲೇ ನಮ್ಮ ನಿಜವಾದ ಸಾಮರ್ಥ್ಯವನ್ನು ಅರಿಯಬಹುದು. ಜನರು ನಮ್ಮನ್ನು ಕಡೆಗಣಿಸಿದಾಗ, ನಮ್ಮೊಳಗಿನ ಶಕ್ತಿ ಉಕ್ಕಿ ಬರುತ್ತದೆ. ಈ ಜನರು ಏನು ಹೇಳುತ್ತಾರೆ ಎಂಬುದರ ಬಗ್ಗೆ ಹೆಚ್ಚು ಚಿಂತಿಸಬೇಡಿ. ನಿಮ್ಮ ಮೇಲೆ ವಿಶ್ವಾಸವಿಡಿ, ಶ್ರಮಿಸಿ, ಮುಂದೆ ಹೋಗಿ. ನಿಮ್ಮ ಅಸಲಿ ಶಕ್ತಿ ನಿಮ್ಮೊಳಗೆ ಇದೆ. ಯಾವುದೇ ಸಮಸ್ಯೆಯಾದರೂ ಅದನ್ನು ಎದುರಿಸಲು ಧೈರ್ಯ ಬೇಕು. ಏಕಾಂಗಿಯ ಜೀವನವನ್ನು ದುಃಖಕರವೆಂದು ಪರಿಗಣಿಸಬೇಡಿ. ಅದನ್ನು ನಿಮ್ಮ ಒಡನಾಡಿಯಾಗಿ ನೋಡಿ. ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸಲು ನಿಮ್ಮೊಡನೆ ಇರುವವನು ನೀವೇ. ಆದ್ದರಿಂದ ಭಯಪಡಬೇಡಿ, ಹಿಂದೆ ಸರಿಯಬೇಡಿ. ನಿಮ್ಮ ಕನಸುಗಳತ್ತ, ನಿಮ್ಮ ಗುರಿಗಳತ್ತ ಮುನ್ನಡೆಯಿರಿ. ಜಯ ವಿಜಯ ನಿಮ್ಮದು.